Guys, welcome back to new video. So ನಾವು ಇವತ್ತು ಹೋಗ್ತಾ ಇದ್ದೀವಿ ನವೋದಯ ಹಬ್ಬ ಫೆಸ್ಟ್ಗೆ. ಸೊ ನಾನು ಇವಾಗ ರೆಡಿಯಾಗಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ನೈನ್ ಫೋರ್ಟಿ ಟು. ಸೊ ಇಲ್ಲಿಂದ ನಮ್ಮ ರೂಮಿಂದ ಏನಿಲ್ಲ ಅಂದರೂ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ಸಾಕಷ್ಟು ಮನೋರಂಜನೆ ಇರ್ತವೆ. ನಮ್ಮ ಹಳೆ ಗುರುಗಳು, ನಮ್ಮ ಹಳೆ ಫ್ರೆಂಡ್ಸು ಎಲ್ಲರೂ ಸಿಗ್ತಾರೆ. ಎಲ್ಲರೂ ಭೇಟಿಯಾಗೋಣ, ಬೇಗ ಹೋಗೋಣ. ವ್ಲಾಗ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.
हम नवयुग की नई पारधी नई।
ಈಗ ನೋಡಿ, ಈ ಕೆಲವು ಪ್ಲೇಸ್ಗಳಲ್ಲಿ ಮಾತ್ರ ಈ ಹಣ್ಣುಗಳ ರುಚಿ ಅಂತ ಹೇಳ್ತಾರೆ. ಏ ಆ ಊರಲ್ಲಿ ನೀನು ಸೇಬಿನ ಹಣ್ಣು ತಿನ್ಬೇಕು, ತುಂಬಾ ರುಚಿ. ಈ ಊರಲ್ಲಿ ನೀನು ಕಿತ್ಲೆ ಹಣ್ಣು ತಿನ್ಬೇಕು, ತುಂಬಾ ರುಚಿ. ಏ ನಮ್ಮ ಒಬ್ಬೊಂದು ಇವನ್ ತೋಟ ಇದೆ, ಆ ಒಂದು ತೋಟದಲ್ಲಿ ಸಪೋಟ ಹಣ್ಣು ಸಖತ್ತಾಗಿರುತ್ತೆ, ಏನ್ ರುಚಿ ಗೊತ್ತಾ ಅಂತ.
ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ. ನಾಗಭೂಷಣ್ ಅವರಿಗೆ ಈ ಒಂದು ಪ್ರೀತಿಪೂರ್ವಕವಾದಂತಹ ಗೌರವಪೂರ್ವಕವಾದಂತಹ ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಬಿಡ್ಲಿ, every morning we had to get up, we had to go for P T and do all the exercises and whatever. ಮತ್ತೆ ಊಟದಲ್ಲಾಗಿ ಎಲ್ಲ ಕಡೆನೂ ಡಿಸಿಪ್ಲಿನ್.
ಗೈಸ್, ಏನು ಗೊತ್ತಾ, ಒಂದು ನಾಲ್ಕು ಗಂಟೆ ಫಂಕ್ಷನ್ ನಂತರ ಹೊರಗಡೆ ಬಂದಿದ್ವಿ. ಅಲ್ಲಿ ನೋಡಿದ್ರೆ ಎಲ್ಲ ಅಲ್ಯೂಮಿನಿಸು ಅವರು ಗುರುಗಳ ಜೊತೆ ಫೋಟೋಸ್ ತೊಗೊಳ್ತಾಯಿದ್ರು, ಮಾತಾಡ್ತಾಯಿದ್ರು. ಹೊರಗಡೆ ಚಿಕ್ಕ ಪುಟ್ಟ ಸ್ಟಾಲ್ಸ್ ಇಟ್ಟಿದ್ರು, ರೋಬೋಟ್ಸ್ ಇಟ್ಟಿದ್ರು. ರೋಬೋಟ್ ಪರ್ಫಾರ್ಮೆನ್ಸ್ ನೋಡಿದ್ವಿ. ಹಿಂದೆ ಇರೋ ಸ್ಮಾಲ್ ಸೈಜು, ಬಿಗ್ ಸೈಜು ಡ್ರೋನ್ಸ್ನ ನೋಡಿದ್ವಿ. ಬೇರೆ ಸ್ಟಾಲ್ ಕೂಡ ನೋಡಿದ್ವಿ. ನಂತರ ನಾನು ಜಾಯ್ನ್ ಆಗಿದ್ದು ನಮ್ಮ ಸೀನಿಯರ್ಸ್ ಜೊತೆ. ಇವಳು ನಮ್ಮ ಸುಂದರ ಅಕ್ಕ ಊಟಕ್ಕೆ ಕರೆದಿದ್ಲು. ಎಲ್ಲ ಊಟ ಮಾಡ್ತಾಯಿದ್ವಿ. ಊಟದಲ್ಲಿ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರು. ಇವ್ರು ನಮ್ಮ ರೋಶಿನಿ ಅಕ್ಕ, ಪ್ರೇಮಲಾ ಅಕ್ಕ. ನೆಕ್ಸ್ಟ್ ಬರೋದು ನಮ್ಮ ಪ್ರತೀಕ್ಷಾ ಅಕ್ಕ. ಇವ್ರ ಜೊತೆ ಕೂತ್ಕೊಂಡು ಊಟ ಮಾಡಿ ನೆಕ್ಸ್ಟ್ ನಾವು ಹೊರಟ್ವಿ ಫೋಟೋ ತಗೊಳ್ಳಿಕ್ಕೆ. ಈ ನನ್ನ ಮಗ ನನ್ನ ಜೂನಿಯರ್ ಕಣ್ರಿ. ನಿನ್ನ ಹೆಸರು? ಆ್ಯಂಡ್ ಗೈಸ್, ಇವತ್ತು ನಂಗೆ ಲಿಟ್ರಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. Main reason full sound function ಇತ್ತು ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಫಂಕ್ಷನ್ ಇತ್ತು. ಇದು ಬಂದ್ಬಿಟ್ಟು ಶಿಕ್ಷಕರ ಸದನ ಅಂತ. ಗೈಸ್, ಇವಾಗ ತ್ರೀ ಓ ಕ್ಲಾಕು, ಇನ್ನೂ ಫಂಕ್ಷನ್ ನಡೀತಿದೆ ನೋಡಿ ಇಲ್ಲಿ. ಇದೇ ಇಲ್ಲೇ ಒಂದು ಫಂಕ್ಷನ್ ನಡೆದಿದ್ದು. ಆ್ಯಂಡ್ ನಾವಲ್ಲಿ ಕೂತ್ಕೊಂಡಿದ್ವಿ. ಮೊದಲು ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಏನಕ್ಕಂದ್ರೆ ಫುಲ್ ಸೌಂಡ್ ಇರೋ ಸಲುವಾಗಿ. ಆ್ಯಂಡ್ ಇದೇ ನಮ್ಮ ಫಂಕ್ಷನ್ ಹಾಲು. ಲೊಕೇಶನ್ ಬಂದ್ಬಿಟ್ಟು ಶಿಕ್ಷಕರ ಸದನ. ಆ್ಯಂಡ್ ನಮ್ಮ ಗುರುಗಳು ಬಂದಿದ್ದರು, ನಮ್ಮ ಹಳೆ ಫ್ರೆಂಡ್ಸ್ ಬಂದಿದ್ದರು. ಬಟ್ ನಮ್ಮ ಜೆ ಎನ್ ವಿಯಿಂದ ಸುಮಾರು ಒಂದು ಐದರಿಂದ ಆರು ಜನ ಅಷ್ಟೇ ಬಂದಿದ್ವಿ, ಮತ್ತು ಯಾರೂ ಬಂದಿರಲಿಲ್ಲ. ನಮ್ಮ ಜೂನಿಯರು ಒಂದು ಮೂರ್ನಾಲ್ಕು ಜನ ಅಷ್ಟೇ ಬಂದಿದ್ದರು. ಜೆ ಎನ್ ಯು ದೊಡ್ಡಬಳ್ಳಾಪುರದಿಂದ ಸಾಕಷ್ಟು ಜನ ಬಂದಿದ್ದರು. ಪ್ರಿನ್ಸಿಪಲ್ಲು ಎಲ್ಲರೂ ಬಂದಿದ್ದರು.
ಮುಗೀತಲ್ಲ ಫಂಕ್ಷನ್? ಫುಲ್ ವೇಟ್ ಮಾಡಿ ಎಷ್ಟು ಗಂಟೆ ಸಿಕ್ತು ಅವಾರ್ಡು?
Award ಎಷ್ಟು ಗಂಟೆಗೆ ಸಿಕ್ತ ಅವಾರ್ಡ್? ಮೂರ್ ಗಂಟೆ ಮೂರ್ ಗಂಟೆಗೆ ಸಿಕ್ತು.
ಮೂರು ಗಂಟೆ ಅವಾರ್ಡ್ ಸಿಕ್ತಾ?
ಹಾ, ಬ್ಯಾಗಲ್ಲಿ ಐತಿ.
ಎಲ್ಲಿದೆ ಅವಾರ್ಡು? ಅಕ್ಕ ಎಲ್ಲಿಂದ ಬಂದಿದ್ದೆ?
ನಾನು ಬೀದರಿಂದ ಬಂದಿದ್ದೆ.
ಟ್ಯಾಗ್ ತೋರಿಸು, ಟ್ಯಾಗ್. ಹಾಂ, ತೆಗೆದ್ಬಿಟ್ಟು ಹೋಗೋದು. Bye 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 bye.
ಬಾಯ್.
Guys, ಇವನ್ ಜರ್ನಿ ಬಂದ್ಬಿಟ್ಟು ಬಸ್ಸಲ್ಲಿ, ನನ್ನ ಜರ್ನಿ ಬಂದ್ಬಿಟ್ಟು ಮೆಟ್ರೋದಲ್ಲಿ. ಸೊ ಈ ನನ್ನ ಮಗನಿಗೆ ಬಾಯ್ ಹೇಳೋಣ, ಇವ್ ನನ್ನ ಜೂನಿಯರ್ ಅಂತ ಮೊದಲೇ ಹೇಳಿದ್ದೀನಿ. ಕೈ ಕೊಡ್ಲೆ, ಬಾಯ್ ಬಾಯ್. ಹುಷಾರು, ಏನು ಮಾತಾಡ್ಕೋಬೇಡ, ಬಾಯ್ ಬಿಟ್ರೆ ನಾನು ಹೊಲ್ಸ್ ಮಾತಾಡ್ತೀನಿ ಸುಮ್ಮನೆ. ಬರಲಾ? ಹುಷಾರು. ಎಲ್ಲ ಮುಗಿಸ್ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಂದ ಮೇಲ್ಗಡೆ ಒಂದು ಅದು ಎಷ್ಟು ಮೇಲ್ಗಡೆ ಇದೆ ನೋಡಿ ಗೈಸ್. ಇವಾಗ ಟಿಕೆಟ್ ತಗೊಳ್ಳೋಣ, ಟಿಕೆಟ್ ತಗೊಂಬಿಟ್ಟು ಸೀದಾ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ. ಬೆಳಿಗ್ಗೆ ಸ್ವಲ್ಪ ಬೇಗನೆ ಇದೆ ಗೈಸ್. ನಾನು ಬೆಳಿಗ್ಗೆ ಬೇಗ ಇದು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಎಂಟು ಒಂಬತ್ತು ಗಂಟೆ ಆಗಿತ್ತು. ನಾನು ರೆಡಿ ಆಗೋಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು ಅಂದ್ಕೊಳ್ತೀನಿ. ಇಲ್ಲಿಂದ ಸೀದಾ ನಮ್ಮ ಮನೆಗೆ, ರೂಮ್ಗೆ ಹೋಗೋಣ. ಗೈಸ್, ನಾನು ಇವಾಗ ಮನೆಗೆ ಬಂದಿದ್ದೀನಿ. ಟೈಮಿಗೆ ಬಂದುಬಿಟ್ಟು ಫೈವ್ ತರ್ಟಿ, ತ್ರೀ ಫಾರ್ಟಿ ಹಂಗೆ ಏನೋ ಫಂಕ್ಷನ್ ಮುಗೀತು. ನಾನು ಊಟ ಮುಗಿಸ್ಕೊಂಬಿಟ್ಟು ಡೈರೆಕ್ಟ್ ರಾಜಾಜಿನಗರ ಬಂದು ಫೋನ್ ರಿಪೇರಿ ಮಾಡಿಸ್ಕೊಂಡು ಇವಾಗ ಮನೆಗೆ ಬಂದು ರೀಚ್ ಆಗಿದೆ. ಜಸ್ಟ್ ಈ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಬ್ಯಾಚಿಂದ ಒಬ್ಬ ಹುಡುಗಿ ಮತ್ತು ನಾನು ಬಂದಿದ್ವಿ. ನಮ್ಮ ಸರ್ ಹನುಮೇಶ್ ಸರ್ ಬಂದಿದ್ದರು, ಜೆ ಎನ್ ಯು ದೊಡ್ಡಬಳ್ಳಾಪುರ ಪ್ರಿನ್ಸಿಪಲ್ ಬಂದಿದ್ದರು, ಫಿಸಿಕ್ಸ್ ಸರ್ ಬಂದಿದ್ದರು, ಆ್ಯಂಡ್ ನಮ್ಮ ಸೀನಿಯರ್ಸು ಕೂಡ ಬಂದಿದ್ದರು. ನಮ್ಮ ಬ್ಯಾಚಿಂದ ಯಾರು ಬಂದಿಲ್ಲ, ಅವರು ರಿಗ್ರೆಟ್ ಮಾಡ್ತಾರೆ ಪಕ್ಕ. ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ, ಫೋಟೋ ತೊಗೊಂಡ್ವಿ, ಸೀನಿಯರ್ಸ್ ಜೊತೆ ಫೋಟೋ ತೊಗೊಂಡ್ವಿ, ಮತ್ತು ಟೀಚರ್ ಜೊತೆ ಫೋಟೋ ತೊಗೊಂಡ್ವಿ. ಅವಾರ್ಡ್ ಫಂಕ್ಷನ್ ಇತ್ತು, ಕಲ್ಚರಲ್ ಫಂಕ್ಷನ್ ಇತ್ತು, ಊಟ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಗೈಸ್. ನೀವು ಯಾಕ್ರೂ ಬಂದಿಲ್ಲ? ನಾನು ನಿಮ್ಗೆ ಕೇಳ್ತೀನಿ, ಯಾಕೆ ಬಂದಿಲ್ಲ ಅಂತ ಒಂದು ಕಮೆಂಟ್ ಮಾಡಿ. ಅಷ್ಟೊಂದು ಬಿಜಿ ಇದ್ರೆ ನೀವು, ಎಲ್ಲಿ ಬಿಜಿ ಇದ್ದರು ಏನು ಬಿಜಿ ಇದ್ದರು ನಂಗೆ ಗೊತ್ತಿಲ್ಲ. ಬಿಜಿ ಇದ್ರೆ ಇವನ್ ಸಾರಿ, ಯಾಕೆ ಬಂದಿಲ್ಲ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ guys. Literally thank you for watching this vlog and subscribe ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. See you, love you guys. ಅಕ್ಕ ತಿನ್ನೋ ಟೈಮಿಗೆ ಪೋಸ್ ಕೊಡಕತ್ತ.